ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಅಮ್ಮನ ಫೋಟೋ ಹಿಡ್ಕೊಂಡು ಹೇಳ್ತಾನೆ, ಅಮ್ಮ ನಾನಿವತ್ತು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ನಿಂಗೊತ್ತಾ, ನಾನಿವತ್ತು ವೇದವರ ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡೆ ಅಮ್ಮ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನಂಗೆ ನಾನು ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡಾಗ ನನಗೆ ನಿನ್ನ ಕಾಲಿಗೆ ಬಿದ್ದೇ ಆಶೀರ್ವಾದ ತಗೊಂಡೇನೋ ಅಂತ ಅಂತ ಫೀಲ್ ಬರ್ತಾ ಇದೆ ಅಮ್ಮ, ಅಷ್ಟು ಖುಷಿ ಆಗ್ತಾ ಇದೆ ಅಮ್ಮ. ನೀನು ನನ್ನ ಜೊತೆ ಇರ್ತಿದ್ರೆ ನಾನಿವತ್ತು ರೌಡಿ ಆಗ್ತಾ ಇರಲಿಲ್ಲ, ನಾನು ಕೂಡ ಎಲ್ಲರ ಥರನೇ ಒಳ್ಳೆ ಹುಡುಗನೇ ಆಗ್ತಿದ್ದೆ. ಆದರೆ ನೀನು ನನ್ನ ಜೊತೆ ಇಲ್ಲದೆ ನಾನು ಇಲ್ಲಿ ಇವತ್ತು ಈ ರೀತಿಯಾಗಿದ್ದೀನಿ ಅಮ್ಮ. ಆದರೆ ನೀನೇನು ಯೋಚನೆ ಮಾಡಬೇಡ, ನಾನು ಕೂಡ ಒಳ್ಳೆಯವನಾಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕೆ ಗೊತ್ತಾ, ನನಗೆ ವೇದ ಅಂತ ಹೇಳಿ ಒಂದು ಹುಡುಗಿ ಸಿಕ್ಕಿದ್ದಾಳೆ ಅಮ್ಮ. ಅವಳು ಯಾವ ರೀತಿ ಅಂತ ಹೇಳಿದರೆ ಸೇಮ್ ಟು ಸೇಮ್ ನಿನ್ನ ಥರನೇ ಅಮ್ಮ. ನಿನ್ನ ಗುಣ ಹೇಗೋ ಅವಳ ಗುಣನೂ ಕೂಡ ಹಾಗೇ ಅಮ್ಮ. ಅವಳು ನನ್ನನ್ನು ಒಳ್ಳೆಯವನ ಒಳ್ಳೆಯವನು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದೀನಿ ಇದ್ದಾಳೆ, ನಾನು ಕೂಡ ಒಳ್ಳೆಯವನಾಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಮ್ಮ. ತುಂಬಾ ಒಳ್ಳೆ ಹುಡುಗಿ ಅಮ್ಮ, ಆದರೆ ಜೀವನದಲ್ಲಿ ತುಂಬಾ ನೊಂದಿದ್ದಾಳೆ, ಬೆಂದಿದ್ದಾಳೆ, ತುಂಬಾ ಕಷ್ಟಪಡ್ತಿದ್ದಾಳೆ ಅಮ್ಮ. ಆದರೆ ನೀನು ಏನು ಯೋಚನೆ ಮಾಡಬೇಡ, ನಿನ್ನ ಮಗ ಇದ್ದನಲ್ಲ ಇದ್ದನಲ್ಲ ಅದನ್ನೆಲ್ಲ ನಾನು ಸರಿ ಮಾಡ್ತೀನಿ. ಅವಳಿಗೆ ಇನ್ಮೇಲೆ ಯಾವ ತೊಂದರೆನೂ ಆಗಬಾರ್ದು, ಹಾಗೆ ನೋಡ್ಕೊಳ್ತೀನಿ ಅಮ್ಮ. ಇರೋಬ್ಬರು ಜವಾಬ್ದಾರಿ ಪೂರ ಅವಳ ತಲೆ ಮೇಲೆ ಇದೆ ಅಮ್ಮ. ಆದರೆ ಅವಳಿಗೆ ಅದನ್ನು ನಿಭಾಯಿಸಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ಹಣದ ಪ್ರಾಬ್ಲಮ್ ತುಂಬಾ ಆಗ್ತಿದೆ. ಆದರೆ ಇನ್ಮೇಲೆ ನಾನು ಹೇಗಾದರೂ ಮಾಡಿ ಅವಳಿಗೆ ಸಹಾಯ ಮಾಡಿ ಅವಳ ಭಾರನ ನಾನು ಸ್ವಲ್ಪ ತಗೊಂಡು ಅವಳಿಗೆ ಸ್ವಲ್ಪ ಟೆನ್ಷನ್ ಫ್ರೀ ಮಾಡ್ತೀನಿ ಅಮ್ಮ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ ಆಯಿತಾ ಅಂತ ಫೋಟೋ ನೋಡಿ ವಿಕ್ರಮ್ ಹೇಳ್ಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ವೀರ್ ಬರ್ತಾನೆ. ವೀರ್ ಬಂದು ಕೇಳ್ತಾನೆ, ಯಾರು ಯಾರ ಫೋಟೋನ ನೋಡ್ತಾ ಇದೆಯಾ ತೋರಿಸು ಅಂತ ಹೇಳಿದಾಗ ವಿಕ್ರಮ್ ಅದನ್ನು ಹಿಂದ್ಗಡೆ ಇಟ್ಕೊಂಡು ತೋರಿಸೋದಿಲ್ಲ, ಏನು ಮಾಡ್ತೀಯ ಅಂತ ಕೇಳಿದಾಗ ವೀರ್ ಹೇಳ್ತಾನೆ, ನೀನು ಸುಮ್ಮನೆ ತೋರಿಸಿದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನಾನೇ ಕಿತ್ಕೊಂಡು ನೋಡ್ತೀನಿ ಅಂತ ಹೇಳಿದಾಗ ವಿಕ್ರಮ್ ತಗೋ ಮರೆಯ ನೋಡು, ನೀನೇ ಅಮ್ಮನ ಫೋಟೋ ನೋಡ್ತಿದ್ದೆ ಅಷ್ಟೇ, ಬೇರೆ ಯಾರ ಫೋಟೋನೂ ಅಲ್ಲ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಎಷ್ಟು ಫೋಟೋ ಇದೆಯೋ ಅಷ್ಟು ಫೋಟೋನ ಸುಟ್ಟು ಹಾಕಿದ್ರು ಸಹಿತ ಮತ್ತೆ ಒಂದೊಂದು ಒಂದು ಫೋಟೋ ನಿನ್ನ ಹತ್ರ ಇದೆ ಅಲ್ವಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀನು ಎಷ್ಟೇ ಫೋಟೋ ಸುಟ್ಟು ಹಾಕಿದ್ರು ಸಹಿತ ಮನಸ್ಸಲ್ಲಿ ನನ್ನ ಅಮ್ಮನ ಫೋಟೋ ಹಾಗೇ ಇದೆ, ಮನಸ್ಸಿಂದ ನಿನಗೆ ಹೊರಗಡೆ ಹಾಕಲಿಕ್ಕೆ ಆಗುತ್ತೆ ಅಂತ ಕೇಳಿದಾಗ ವೀರ್ ಹೇಳ್ತಾನೆ, ವಿಕ್ರಮ್ ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಅವಳು ನಮ್ಮ ನಾವ್ಯಾರು ಬೇಡ ಅಂತ ಹೇಳಿ ನಮ್ಮನ್ನು ಬಿಟ್ಟು ಹೋದವಳು, ಅಂಥವಳ ಬಗ್ಗೆ ನೀನು ಯೋಚನೆ ಮಾಡ್ತಾ ಇದೆಯಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದನ್ನೆಲ್ಲ ಅಮ್ಮ ಬಂದು ನಮ್ಮ ಹತ್ರ ಹೇಳಿದಾರಾ? ಇಲ್ಲ, ಆ ಪಪ್ಪ ಹೇಳಿದ್ದನ್ನೇ ನಾವು ನಂಬ್ಕೊಂಡಿದ್ದೀವಿ, ಆದರೆ ಅಮ್ಮ ಯಾಕೆ ಬಿಟ್ಟೋಗಿದ್ದಾಳೆ ಅಂತ ಹೇಳಿ ನಮಗೆ ಕಾರಣನೇ ಗೊತ್ತಿಲ್ವಲ್ಲ ಅಂತ ಹೇಳಿದಾಗ ವೀರ್ ಮತ್ತೆ ಹೇಳ್ತಾನೆ, ಪಪ್ಪ ಹೇಳಿದ್ರಲ್ಲ ಮರೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದು ಪಪ್ಪನ ದೃಷ್ಟಿಯಲ್ಲಿ, ಆದರೆ ನಮ್ಮ ನನ್ನ ದೃಷ್ಟಿಯಲ್ಲಿ ಅಮ್ಮ ತುಂಬಾ ಒಳ್ಳೆಯವಳು, ಅಮ್ಮ ನನ್ನ ಹತ್ರ ಬಂದು ಹೇಳಿದರೆ ಮಾತ್ರ ನಾನು ನಂಬ್ತೀನಿ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಹೌದೌದು ಅವಳು ಬಂದು ನಿನಗೆ ಏನಾಯಿತು ಅಂತ ಹೇಳಿ ಹೇಳ್ತಾಳೆ, ಅವಳು ಎಲ್ಲಿದ್ದಾಳೋ ಏನೋ ಯಾರಿಗೂ ಗೊತ್ತಿಲ್ಲ, ಜೀವಂತ ಇದ್ದಾಳೋ ಅಥವಾ ಸತ್ತೋಗಿದ್ದಾಳೋ ಏನು ಅಂತ ಗೊತ್ತಿಲ್ಲ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು, ವೀರ್ ನೀನು ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ, ಅಮ್ಮನ ಬಗ್ಗೆ ಏನಾದರೂ ನೀನು ಕೆಟ್ಟದಾಗಿ ಮಾತಾಡಿದರೆ ಮಾತ್ರ ನಾನು ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಯಾಕೆ ವಿಕ್ರಮ್ ಏನು ಮಾಡ್ತೀಯಾ, ನಿನಗೆ ಗೊತ್ತು ತಾನೇ ನಮ್ಮ ಫ್ಯಾಮಿಲಿಯಲ್ಲಿ ಹೆಣ್ಮಕ್ಳು ಅಂತ ಹೇಳಿದರೆ ಆಗೋದಿಲ್ಲ ಅಂತ ಹೇಳಿ, ಅದು ಅಮ್ಮ ಆದರೂ ಸರಿ ಯಾರಾದರೂ ಸರಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಂದರೆ ನೀನು ಯಾರ ಬಗ್ಗೆ ಮಾತಾಡ್ತಾ ಇರೋದು ಅಂತ ಕೇಳಿದಾಗ ವಿಕ್ರಮ್ ವೀರ್ ಹೇಳ್ತಾನೆ, ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ನಿನಗೆ ಗೊತ್ತಿಲ್ವಾ, ನಿನಗೆ ಅರ್ಥ ಆಗಿರ್ಬೇಕಲ್ವಾ ಅಂತ ಹೇಳಿದಾಗ ನೋಡು ವೀರ್, ನೀನು ಅಮ್ಮ ಮತ್ತು ವೀ ವೇದನ ಬಗ್ಗೆ ಮಾತಾಡೋದನ್ನು ಬಿಟ್ಟು ಬೇರೆ ಯಾರ ಬಗ್ಗೆ ಬೇಕಾದರೂ ಮಾತಾಡು, ಆದರೆ ಅವರಿಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಮಾತಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನೀನೇ ಸಮಸ್ಯೆನೇ ತಂದಾಕೊಳ್ತೀಯ ಅಂತ ಹೇಳಿದಾಗ ವೀರ್ ಅಲ್ಲಿಂದ ಹೊರಡಲಿಕ್ಕೆ ಸಿದ್ಧನಾಗ್ತಾನೆ. ಆವಾಗ ವೀರ್ ಮತ್ತೆ ಹೇಳ್ತಾನೆ, ವಿಕ್ರಮ್ ಇವತ್ತು ಕೆಲವು ಅಂಗಡಿದ ಹಪ್ತಾ ವಸೂಲಿ ಮಾಡಬೇಕು ಅಂತ ಹೇಳಿ ಪಪ್ಪ ಹೇಳಿದ್ದಾರೆ, ಬೇಗ ರೆಡಿಯಾಗು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ಬಾಲ ಮತ್ತು ಮುನ್ನ ವಿಕ್ರಮ್ ಬಳಿ ಬಂದು ಬಾಲ ಹೇಳ್ತಾನೆ, ಅಣ್ಣ ನೀನು ಏನು ಯೋಚನೆ ಮಾಡಬೇಡ, ಅವ್ನು ಇರೋದೇ ಹಾಗೆ ಅಲ್ವಾ, ಅವ್ನು ಏನು ಬೇಕಿದ್ರು ಹೇಳಿ ಹೇಳಲಿ, ಆದರೆ ನೀನು ಅದು ಯಾವುದನ್ನು ತಲೆಗೆ ಹಾಕೊಳ್ಬೇಡ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಆದರೂ ಅಣ್ಣ ನೀನು ಅಮ್ಮ ಮತ್ತು ವಿಕ್ರಮ್ನ ಒಂದೇ ಅಮ್ಮ ಮತ್ತು ವೇದನ ಒಂದೇ ಸ್ಥಾನದಲ್ಲಿ ಇಟ್ಟಿದೀಯ ಅಲ್ವಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಮ್ಮ ಮತ್ತು ವೇದ ನನ್ನ ಎರಡು ಕಣ್ಣುಗಳಿದ್ದಂತೆ ಅಂತ ಹೇಳಿ ಫೋಟೋ ನೋಡಿ ಮತ್ತೆ ಹೇಳ್ತಾನೆ, ಅಮ್ಮ ನಿನಗೆ ನನ್ನ ಹೃದಯದಲ್ಲಿ ಯಾವ ಸ್ಥಾನ ಇಟ್ಟಿದ್ದೀನೋ ಅದೇ ಸ್ಥಾನ ನಾನು ವೇದನಿಗೆ ಇಟ್ಟಿದ್ದೀನಿ. ಹಾಗಾಗಿ ಇನ್ಮುಂದೆ ವೇದನಿಗೆ ಆಗಲಿ ಅಥವಾ ಅವ್ರ ಮನೆಯವರಿಗೆ ಆಗಲಿ ನನ್ನಿಂದ ನನ್ನ ಕಡೆಯವರಿಂದ ಯಾವ ತೊಂದರೆನೂ ಆಗದೇ ಇರುವ ಹಾಗೆ ನಾನು ನೋಡ್ಕೊಳ್ತೀನಿ ಅಮ್ಮ, ಅವರು ಸುರಕ್ಷ ಅವಳು ಸುರಕ್ಷಿತವಾಗಿರುವ ಹಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಮಾತು ಮಾತಾಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್, ವೀರ್ ಹಾಗೆ ವಿಕ್ರಮ್ ಪಪ್ಪ ಎಲ್ಲರೂ ಕೂಡ ಹಫ್ತಾ ವಸೂಲಿ ಮಾಡಬೇಕು ಅಂತ ಹೇಳಿ ಹೋಗ್ತಾರೆ. ನಂತರ ಒಂದು ಅಂಗಡಿ, ಚಿನ್ನದ ಅಂಗಡಿಗೆ ಹೋಗಿ ಅಲ್ಲಿ ಹಣ ಕೊಡುವಂತೆ ಶೇಟನ್ನು ಕೇಳಿದಾಗ ಅವರು ಹೇಳ್ತಾರೆ, ಇವಾಗ ಹಣ ಇಲ್ಲ, ಬಿಸ್ನೆಸ್ ಕೂಡ ತುಂಬಾ ಕಡಿಮೆ ಆಗಿದೆ, ನಾನು ಇವಾಗಲೇ ನೀವು ಸಡನ್ನಾಗಿ ಬಂದು ಹೇಳಿದರೆ ಹೇಗೆ ಕೊಡಲಿ ಅಂತ ಕೇಳಿದಾಗ ವೀರ್ ಹೇಳ್ತಾನೆ, ಹೇಗೆ ಅಂತ ಹೇಳಿದರೆ ಸಾಲ ಮಾಡುವಾಗ ನಿನಗೆ ಗೊತ್ತೇ ಇರಲಿಲ್ವಾ, ಸುಮ್ಮನೆ ಇವಾಗ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಕೊಟ್ಟು ಕೊಡಲಿಕ್ಕಿದೆ ಅಲ್ವಾ, ಅದನ್ನು ಸುಮ್ಮನೆ ಕೊಟ್ಟುಬಿಡು, ನನಗೂ ನಿನಗೂ ತಮಾಷೆನೇ ಬೇಡ, ಮಾತೇ ಬೇಡ ಅಂತ ಹೇಳಿದಾಗ ವೀರ್ ಪಪ್ಪ ಹೇಳ್ತಾನೆ, ಏನು ಏನು ಎಷ್ಟು ಟೈಮಿಂದ ನೀನು ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದೀಯಾ, ಸುಮ್ಮನೆ ಇಪ್ಪತ್ತೈದು ಲಕ್ಷ ಅಂತ ಹೇಳಿದರೆ ಸುಮ್ಮನೆ ಅಂದ್ಕೊಂಡಿದ್ಯಾ, ಸುಮ್ಮನೆ ಇಪ್ಪತ್ತೈದು ಲಕ್ಷ ಕೊಟ್ಟು ನಮ್ಮ ಸಂಬಂಧದ ನೀನೇ ಕೊಡ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂತ ಹೇಳಿದರೆ ಯಾವ ರೀತಿ ಕೊಡ್ಕೊಳ್ಬೇಕು ಅಂತ ಹೇಳಿ ನಮಗೆ ಗೊತ್ತು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಪಪ್ಪ ಒಂದು ನಿಮಿಷ ನಾನು ಮಾತಾಡ್ತೀನಿ ಅಂತ ಹೇಳಿ ವಿಕ್ರಮ್ ಶೇಟ್ ಬಳಿ, ಅಣ್ಣ ನೀವು ಕೊಡಲಿಕ್ಕೆ ಇದ್ದ ಹಣನ ನಮಗೆ ಕೊಟ್ಬಿಡಿ, ಇಲ್ಲ ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಸಮಸ್ಯೆ, ಯಾಕೆ ಸುಮ್ಮನೆ ಸಮಸ್ಯೆ ತಂದ್ಕೊಳ್ತೀರಾ ಅಂತ ಹೇಳಿದಾಗ ಶೇಟ್ ಹೇಳ್ತಾನೆ, ನನಗೆ ಇವತ್ತು ಒಂದಿನ ಟೈಮ್ ಕೊಡಿ, ನಾನು ಅವ್ರು ಯಾರೆಲ್ಲ ಗಿರವಿ ಇಟ್ಕೊಂಡಿದ್ದಾರೆ ಅವ್ರ ಹತ್ರ ಅವರಿಗೆಲ್ಲ ಕಾಲ್ ಮಾಡಿ ಹಣನ ತಂದು ಕೊಟ್ಟು ಚಿನ್ನನ ಬಿಡಿಸ್ಕೊಂಡು ಹೋಗಿ ಅಂತ ಹೇಳಿ ಹೇಳ್ತೀನಿ ಅಂತ ಹೇಳಿದಾಗ ವೀರ್ ಮತ್ತೆ ಅವನಿಗೆ ಹೊಡಿಲಿಕ್ಕೆ ಹೋಗಿ, ಏನು ನಿನಗೆ ಇನ್ನೂ ಕೂಡ ಒಂದು ಟೈಮ್ ಒಂದು ದಿನ ಟೈಮ್ ಕೊಡಬೇಕಾ, ಸಾಧ್ಯನೇ ಇಲ್ಲ, ಒಂದು ಕೆಲಸ ಮಾಡು, ನಿನಗೆ ಹಣ ಕಟ್ಟಲಿಕ್ಕೆ ಹಣ ಕೊಡಲಿಕ್ಕೆ ಆಗೋದಿಲ್ಲ ಅಲ್ವಾ, ಯಾರೆಲ್ಲ ನಿನ್ನ ಹತ್ರ ಚಿನ್ನ ಇಟ್ಟಿದ್ದಾರೋ ಆ ಚಿನ್ನನ ನಮಗೆ ಕೊಟ್ಬಿಡು, ಆ ಚಿನ್ನನ ತಗೊಂಡು ಹೋಗ್ತೀವಿ, ಮತ್ತೆ ನೀನು ನಮಗೆ ಹಣದ ಹಣ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಶೇಟು ಹೇಳ್ತಾನೆ, ಇಲ್ಲ ಅಣ್ಣ ನೀವು ಒಂದೇ ಸಲ ಬಂದು ಈ ರೀತಿ ಹೇಳಿದರೆ ನಾವು ಚಿನ್ನ ಕೊಟ್ಟವರಿಗೆ ಒಂದು ಮಾತು ಹೇಳಿರಬೇಕು ಅಲ್ವಾ, ಪಾಪ ಅವರು ಕಷ್ಟಕ್ಕೆ ಬಂದು ಚಿನ್ನನ ಇಟ್ಟು ಹಣ ತಗೊಂಡೋಗಿರೋದು ಅಲ್ವಾ, ಹಾಗಾಗಿ ನನಗೆ ಇವತ್ತು ಒಂದು ದಿನ ಟೈಮ್ ಕೊಡಿ, ನಾನು ಅವರಿಗೆಲ್ಲ ಕಾಲ್ ಮಾಡಿ ಹೇಳ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ವೀರ್ ಸುಮ್ಮನೆ ಇರು, ಅವರು ಒಂದು ದಿನ ಅಂತ ಹೇಳಿ ಕೇಳ್ತಿದ್ದಾರಲ್ಲ, ಒಂದಿನ ಟೈಮ್ ಕೊಡುವ ಅಂತ ಹೇಳಿದಾಗ ವಿಕ್ರಮ್ ಪಪ್ಪ ಹೇಳ್ತಾನೆ, ಸರಿ ಹಾಗಾದರೆ ವಿಕ್ರಮ್ ಹೇಳ್ತಾ ಇದ್ದಾನೆ ಅಂತ ಹೇಳಿ ನಾನು ಕೂಡ ಬಿಡ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆದರೆ ಒಂದು ನಾಳೆ ಬಂದು ಕೇಳ್ತೀವಿ, ನಾಳೆನೂ ಇದೇ ರೀತಿ ಆದರೆ ಆ ಚಿನ್ನನ ಅಷ್ಟು ತಗೊಂಡು ಹೋಗ್ತೀವಿ ನಾನು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವೇದ ಅಮ್ಮ ಅಡುಗೆ ಮಾಡ್ತಿರ್ಬೇಕಾದ್ರೆ ವೇದನ್ ಪಪ್ಪನ ಹತ್ರ ಹೇಳ್ತಾರೆ, ನೋಡಿದ್ರ ರೀ, ನಮಗೆ ಆ ದೇವಕ್ಕೆ ಎಷ್ಟು ಕಷ್ಟ ಕೊಟ್ಟಿದ್ರು ಸಹಿತ ವೇದ ಹೇಗಾದರೂ ಮಾಡಿ ಆ ಕಷ್ಟನ ಪರಿಮಾ ಪರಿಹಾರ ಮಾಡ್ತಾಳೆ. ಇನ್ನು ನಾವು ಒಂದು ತಿಂಗಳು ಈ ಮನೆಯಲ್ಲಿ ಆರಾಮಾಗಿರ್ಬೋದು, ಪಾಪ ಹೇಗೋ ಕಷ್ಟಪಟ್ಟು ಆ ಹಣ ಬಾಡಿಗೆ ಹಣನ ಕೊಟ್ಬಿಟ್ಲು ವೇದ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಇಲ್ಲ ಇಲ್ಲ ಉಮಾ, ನೀನು ಸಮಸ್ಯೆ ಪರಿಹಾರ ಆಯಿತು ಅಂತ ಅಂದ್ಕೊಂಡಿದ್ದೀಯ, ಆದರೆ ಯಾವ ಸಮಸ್ಯೆನ ಪರಿಹಾರ ಆಗಿಲ್ಲ ಅಂತ ಹೇಳಿದಾಗ ಉಮಾ ಹೇಳ್ತಾರೆ, ಮತ್ತೇನು ಸಮಸ್ಯೆ ಶುರುವಾಯಿತು ರೀ ಅಂತ ಕೇಳಿದಾಗ ಚಿನ್ನದ ಅಂಗಡಿ ಶೇಟು ಕಾಲ್ ಮಾಡಿದರು, ಚಿನ್ನನ ಬಿಡಿಸ್ಕೊಂಡು ಹಣ ಕೊಟ್ಟರು ಚಿನ್ನ ಬಿಡಿಸ್ಕೊಂಡು ಹೋಗ್ಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದಾಗ ಉಮಾನಿಗೆ ಮತ್ತೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಹೌದಾ, ಏನು ಮಾಡೋದು ರೀ, ಅಷ್ಟು ಹಣನ ನಾವು ಹೇಗೆ ಹೊಂದಾಣಿಕೆ ಮಾಡೋದು, ನಮ್ಮ ಹತ್ರ ಇವಾಗ ಒಂದು ರೂಪಾಯಿನೂ ಇಲ್ಲ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಹ್ಞೂ ಹೌದು ಉಮಾ, ನನಗೂ ಕೂಡ ಅದೇ ಚಿಂತೆ ಆಗ್ತಾ ಇರೋದು ಅಂತ ಹೇಳಿದಾಗ ಉಮಾ ಹೇಳ್ತಾರೆ, ಆದರೆ ನನಗೆ ಆ ಚಿನ್ನನ ನನ್ನ ಅತ್ತೆ ಪ್ರೀತಿಯಿಂದ ಕೊಟ್ಟಿರೋದು ರೀ, ನನಗೆ ಗೊತ್ತಿಲ್ಲ, ನನಗೆ ಆ ಚಿನ್ನ ಬೇಕೇ ಬೇಕು ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಏನು ಮಾಡೋದು ಉಮಾ, ಇವಾಗ ಹಣ ಹಣ ಇಲ್ವಲ್ಲ ಚಿನ್ನ ಬಿಡಿಸ್ಲಿಕ್ಕೆ, ಒಂದು ಕೆಲಸ ಮಾಡುವ ವೇದನ ಬಳಿ ಈ ವಿಷಯನೆಲ್ಲ ಹೇಳುವ ಅಂತ ಹೇಳಿದಾಗ ಉಮಾ ಹೇಳ್ತಾರೆ, ಬೇಡ ಬೇಡ, ಅದೊಂದು ಕೆಲಸ ಮಾತ್ರ ಬೇ ಮಾಡಬೇಡಿ, ನನಗೆ ಚಿನ್ನ ಇಲ್ಲದೆ ಇದ್ದರೂ ಪರವಾಗಿಲ್ಲ, ಆ ಮಗಿಗೆ ಮಾತ್ರ ಮತ್ತೆ ನೀವು ತೊಂದರೆ ಕೊಡಬೇಡಿ, ಇಷ್ಟು ಹಣ ಹೊಂದಾಣಿಕೆ ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾಳೆ ದೇವರ, ಆ ದೇವರಿಗೆ ಗೊತ್ತು, ಪಾಪ ಮತ್ತೆ ಅವಳಿಗೆ ನಮ್ಮಿಂದ ಕಷ್ಟ ಆಗಬಾರ್ದು ಅಂತ ಹೇಳ್ತಿರೋದನ್ನು ಪ್ರತಿಯೊಂದು ಮಾತನ್ನು ವೇದ ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ನಂತರ ಸೌಂದರ್ಯ ಹೊರಗಡೆ ನಿಂತ್ಕೊಂಡು ಆಕಾಶನ ನೋಡ್ತಾ ಇರಬೇಕಾದ್ರೆ ವೇದ ಅಲ್ಲಿಗೆ ಹೋಗಿ, ಏನಕ್ಕ ಹೊರಗಡೆ ಒಬ್ಬಳೇ ನಿಂತ್ಕೊಂಡು ಆಕಾಶ ನೋಡ್ತಿದ್ಯಲ್ಲ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಇನ್ನೇನು ಮಾಡೋದು ವೇದ, ನನ್ನ ಮಗನಿಗೆ ನನ್ನ ಮಗುವಿಗಾದರೂ ನಾನು ಶಾಂತವಾಗಿರುವ ಜಾಗನ ತೋರಿಸ್ಬೇಕು ಅಲ್ವಾ, ಹಾಗಾಗಿ ಇಲ್ಲಿ ಬಂದು ನಿಂತ್ಕೊಂಡು ಕೂತ್ಕೊಂಡಿದ್ದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಮ್ಮಿಂದ ನಿನಗೆ ತುಂಬಾ ಕಷ್ಟ ಆಗ್ತಿದೆಯಾ ಅಲ್ವಾ ಅಕ್ಕ ಅಂತ ಹೇಳಿದಾಗ, ನಿಮ್ಮಿಂದ ಅಲ್ಲ ಕಣೆ, ನಮ್ಮ ಅಮ್ಮನಿಂದ, ನಮ್ಮಮ್ಮ ದಿನಕ್ಕೆ ಒಂದೊಂದು ರಾಧಾಂತ ಮಾಡ್ತಾ ಇದ್ದಾಳಲ್ಲ, ನನಗೆ ತುಂಬಾ ಕಷ್ಟ ಆಗ್ತಾ ಇದೆ ಕಣೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಬಿಡಕ್ಕ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಲಿಕ್ಕೆ ಹೋಗಬೇಡ, ಅವರು ಇರೋದೇ ಹಾಗೆ ಅಂತ ಹೇಳಿ ಬಿಟ್ಬಿಡು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅದು ಸರಿ ವೇದ, ಇವತ್ತು ಅಂಗಡಿಯಲ್ಲಿ ಏನು ಗಲಾಟೆ ಅಂತ ಕೇಳಿದಾಗ ವೇದ ನಡೆದಿರುವ ಎಲ್ಲ ವಿಷಯನೂ ಹೇಳ್ತಾಳೆ. ಆವಾಗ ಸೌಂದರ್ಯ ಹೇಳ್ತಾಳೆ, ವಿಕ್ರಮ್ ತುಂಬ ಒಳ್ಳೆಯವನೇ ಅಲ್ವಾ, ಆದರೂ ಯಾಕೆ ನಿಮ್ಮ ಅಮ್ಮ ದೊಡ್ಡಮ್ಮ ಯಾಕೆ ಅವನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋದು ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಅಕ್ಕ, ವಿಕ್ರಮ್ ತುಂಬಾ ಒಳ್ಳೆಯವನು, ಆದರೆ ಅವನಲ್ಲಿ ಕೆಲವೊಂದು ಅವನು ಬೆಳೆದ ವಾತಾವರಣದಲ್ಲಿ ಕೆಲವೊಂದು ಕೆಟ್ಟ ಹವ್ಯಾಸಗಳು ಅವನನ್ನು ತುಂಬಿಕೊಂಡಿದೆ ಅಷ್ಟೇ ಬಿಟ್ಟರೆ ಅವನು ತುಂಬಾ ಒಳ್ಳೆಯವನು ಅಕ್ಕ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಅಬ್ಬಾ ಆ ವಿಕ್ರಮ್ ಒಳ್ಳೆಯವನು ಅಂತ ಹೇಳಿ ನೀನು ಹೇಳ್ತಾ ಇದ್ದೀಯಲ್ಲ, ಇನ್ಮೇಲೆ ನಿನಗೆ ಯಾವ ಟೆನ್ಷನೂ ಇಲ್ಲ ಬಿಡು, ಅವನ ಹತ್ರ ಇದ್ದರೆ ಒಂದು ರೀತಿ ಒಳ್ಳೆಯದೇ ಅಲ್ವಾ, ನೀನು ಸ್ವಲ್ಪ ಆರಾಮಾಗಿರ್ಬೋದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಅಕ್ಕ, ನಾನು ಹಾಗೆ ಅಂದ್ಕೊಂಡಿದ್ದೆ, ಆದರೆ ಆರಾಮಾಗಿರಲಿಕ್ಕೆ ಆಗೋದಿಲ್ಲ, ಆ ಶೇಟು ಮನೆಗೆ ಇವತ್ತು ಹೋಗೋ ಶೇಟು ಅಂಗಡಿಗೆ ಹೋಗಬೇಕು ಅಂತ ಹೇಳಿ ನಡೆ ಶೇಟು ಅಮ್ಮ ಪಾಪ ಮಾತಾಡಿರೋ ಎಲ್ಲ ವಿಷಯನೂ ಸೌಂದರ್ಯನ ಹತ್ರ ಹೇಳ್ತಾಳೆ. ನಂತರ ಸೌಂದರ್ಯ ಹೊಟ್ಟೆ ನೋಡ್ಕೊಂಡು ಹೇಳ್ತಾಳೆ, ಮಗನೇ ನೀನು ಈ ಪ್ರಪಂಚಕ್ಕೆ ಬಂದ ಮೇಲೆ ನಿನ್ನ ಚಿಕ್ಕಮ್ಮ ಹೇಗಿದ್ದಾಳೆ ಹಾಗೆ ಆಗಬೇಕು ಆಯಿತಾ, ಅವಳಲ್ಲಿ ಎಷ್ಟು ಗುಣಗಳು ಇದೆಯೋ ಅಷ್ಟೇ ಒಳ್ಳೆ ಗುಣಗಳು ನಿನ್ನಲ್ಲೂ ಬರಬೇಕು. ಅವಳು ಮನೆಯವರಿಗೋಸ್ಕರ ಹೇಗೆ ಮಾಡ್ತಾಳೋ ಅದೇ ರೀತಿ ನೀನು ಮನೆಯವರಿಗೋಸ್ಕರ ಪ್ರೀತಿ ಮಾಡಬೇಕು ಅಂತ ಹೇಳಿ ಮಗುವಿನ ಹತ್ರ ಹೇಳ್ಕೊಂಡು ಇಬ್ಬರು ನಗಾಡ್ತಾರೆ. ಮಾರನೇ ದಿನ ಬೆಳಿಗ್ಗೆ ವೀರ್ ಹಾಗೆ ದಾಮೋದರ್ ಇಬ್ಬರು ಕೂಡ ಶೇಟು ಅಂಗಡಿಗೆ ಹೋಗಿ ಶೇಟು ಕಾಲರ್ ಪಟ್ಟಿಯನ್ನು ಹಿಡ್ಕೊಂಡು, ಎಲ್ಲೋ ಹಣ ಹಣ ಕೊಡ್ತೀವಿ, ಇವತ್ತು ಬೆಳಿಗ್ಗೆ ಕೊಡ್ತೆ ಅಂತ ಹೇಳಿದ್ದೆ ತಾನೇ, ಹಣ ಎಲ್ಲಿ ಕೊಡು ಬೇಕಂತ ಹೇಳಿದಾಗ ಶೇಟು ಹೇಳ್ತಾನೆ, ಅಣ್ಣ ಅವರಿಗೆ ಬರಲಿಕ್ಕಾದ್ರೂ ಸ್ವಲ್ಪ ಟೈಮ್ ಬೇಕಲ್ವಾ, ಇಷ್ಟು ಬೆಳಿಗ್ಗೆ ಬೇಗ ಬಂದು ನೀವು ಹಣ ಕೊಡಿ ಅಂತ ಹೇಳಿದರೆ ನಾವು ಎಲ್ಲಿಂದ ಕೊಡಲಿ, ಬರ್ತೀನಿ ಅಂತ ಹೇಳಿ ಹೇಳಿದ್ದಾರೆ ಚಿನ್ನ ಇಟ್ಟವರು ಅಂತ ಹೇಳಿದಾಗ ವೀರ್ ಮತ್ತು ವಿ ವೀರ್ ಮತ್ತು ದಾಮೋದರ ಅವರ ಅವನ ಮಾತನ್ನು ಕೇಳಿಸ್ಕೊಳ್ಳದೆ ಶೇಟುಗೆ ಸರಿಯಾಗಿ ಬಾರಿಸಿ ಚಿನ್ನನ ಅಷ್ಟು ಕೂಡ ಎತ್ಕೊಂಡು ಹೊರಗಡೆ ಹೋಗ್ತಾರೆ. ಅಷ್ಟರಲ್ಲಿ ವೇದ ಕೂಡ ಶೇಟು ಅಂಗಡಿ ಅಂಗಡಿಗೆ ಬರ್ತಾಳೆ. ಆವಾಗ ಶೇಟು ಹತ್ರ, ಅಣ್ಣ ಏನಣ್ಣ ಇಲ್ಲಿ ಕೆಳಗಡೆ ಕೂತ್ಕೊಂಡಿದ್ರಲ್ಲ, ಅದು ಸರಿ ನಾನು ಹಣನ ಅಷ್ಟು ಹಣನ ತಂದಿದ್ದೀನಿ, ನಮ್ಮ ಚಿನ್ನ ಕೊಡಿ ಅಂತ ಹೇಳಿದಾಗ ಶೇಟು ಹೇಳ್ತಾರೆ, ಇನ್ನೆಲ್ಲಿಂದ ಕೊಡಲಿ ಅಮ್ಮ ಚಿನ್ನನ, ನೀನು ಬರೋದು ಲೇಟಾಗಿ ಅವರು ಚಿನ್ನ ಅಷ್ಟು ತಗೊಂಡೋದ್ರು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಯಾರು ಸ ಯಾರು ಶೇಟ್ ಅದು ಅಂತ ಕೇಳಿದಾಗ ಶೇಟು ಹೇಳ್ತಾರೆ, ಅದು ದಾಮೋದರ್ ಮತ್ತು ಅವ್ರ ಮಗ ವೀರ ಇಲ್ಲೇ ಹೊರಗಡೆ ಹೋದ್ರು ನೋಡು ಅಂತ ಹೇಳಿದಾಗ ವೇದ ಹೊರಗಡೆ ಬಂದು, ನೋಡಿ ನಾನು ಸಹಿತ ಅಮ್ಮನ ಚಿನ್ನನ ಇಟ್ಟಿದ್ದೀನಿ, ಹಣ ಇವಾಗ ತಗೊಂಡು ಬಂದಿದ್ದೀನಿ, ನಾನು ನನ್ನ ಹಣನ ತಗೊಂಡು ನಮ್ಮ ಅಮ್ಮನ ಚಿನ್ನನ ವಾಪಸ್ ಕೊಡಿ, ನಮ್ಮ ಅಮ್ಮ ಅದ್ರ ಬಗ್ಗೆ ತುಂಬಾ ಎಮೋಷನಲ್ ಆಗಿ ಇದ್ದಾರೆ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಪಾಪ ಇವಳು ಯಾರು ಅಂತ ಗೊತ್ತಾಯ್ತಾ, ನಮ್ಮ ವಿಕ್ರಮ್ ಇವಳು ಬೆನ್ನಿಂದೆ ಒಂದು ಹುಡುಗಿ ಬೆನ್ನಿಂದೆ ಬಿದ್ದಿದ್ದಾಳ ಬಿದ್ದಿದ್ದಾನಲ್ಲ ಅದು ಇವಳೆ ಅಂತ ಹೇಳಿದಾಗ ವೇದನಿಗೆ ತುಂಬಾ ಕೋಪ ಬರುತ್ತೆ. ಆದರೂ ಸಹಿತ ಸುಮ್ಮನೆ ಸುಮ್ಮನೆ ನಿಂತ್ಕೊಳ್ತಾಳೆ. ನಂತರ ದಾಮೋದರ್ ಹೇಳ್ತಾನೆ, ಗೊತ್ತು ಅಂತ ಹೇಳಿ ವೇದ ಹಿಂದೆ ಒಂದ್ಸಲ ಮಡಿಕೆ ಹೊಡೆಯೋ ಸ್ಪರ್ಧೆಯಲ್ಲಿ ಹಣನ ಗೆದ್ದು ಶೆಟ್ರಿಗೆ ಅವಮಾನ ಮಾಡಿದ್ದನ್ನು ವೇ ದಾಮೋದರ್ ನೆನೆಸ್ಕೊಂಡು, ನೀನು ಹೇಳಿದ ಹಾಗೆ ನಮಗೆ ಇವಾಗ ಚಿನ್ನ ಕೊಡಲಿಕ್ಕೆ ಆಗುದಿಲ್ಲ, ನಾವು ಚಿನ್ನ ಕೊಡೋದಿಲ್ಲ, ನೀನು ಏನು ಬೇಕಿದ್ರು ಮಾಡ್ಕೊ ಹೋಗು ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಹೌದು ಪಾಪ, ನಾವು ಇವಳಿಗೆ ಯಾವುದೇ ಕಾರಣಕ್ಕೂ ಚಿನ್ನನ ಕೊಡಬಾರ್ದು. ಅವತ್ತು ನಮ್ಮ ವಿಕ್ರಮ್ದು ಏನೂ ತಪ್ಪು ಇಲ್ಲದೇ ಇದ್ರೂ ಸಹಿತ ಅವನನ್ನು ಜೈಲಿನೊಳಗಡೆ ಹಾಕಿದ್ಯಲ್ಲ, ಅದು ನಮಗೆ ಎಮೋಷನಲ್ ಅಲ್ಲ, ಇವಾಗ ಇಮೋಷನಲ್ ಅಲ್ಲ, ಇವಾಗ ನೀನು ಅಮ್ಮನ ಚಿನ್ನದ ಬಗ್ಗೆ ಎಮೋಷನಲ್ ಅಂತ ಹೇಳ್ತಿದ್ಯಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅವತ್ತು ಏನು ನಾನು ಅವನ ಬಗ್ಗೆ ತಪ್ಪಾಗಿ ಅರ್ಥ ಮಾಡಿಕೊಂಡು ಆ ರೀತಿ ಆಯಿತು ಅಷ್ಟೇ, ಆದರೆ ಇವಾಗ ನಾನು ಮತ್ತು ವಿಕ್ರಮ್ ಚೆನ್ನಾಗಿದ್ದೀವಿ, ಬೇಕಾದರೆ ಅವನನ್ನೇ ಹೋಗಿ ಕೇಳು ಅಂತ ಹೇಳ ಕೇಳಿ ಅಂತ ಹೇಳಿದಾಗ ವೀರ್ಗೆ ತುಂಬ ತುಂಬಾ ಕೋಪ ಬಂದು, ನಾವೇಕೆ ಅವನನ್ನು ಕೇಳಬೇಕು, ನಾವು ನನಗೆ ನೀವು ಇಬ್ಬರು ಚೆನ್ನಾಗಿರೋದು ಕೂಡ ಇಷ್ಟ ಇಲ್ಲ ಅಂತ ಹೇಳಿ ವೇದನ ತೆಗೆದು ದೂಡ್ತಾನೆ. ಆವಾಗ ವೇದ ಅಲ್ಲಿ ಕೆಳಗಡೆ ಬೀಳ್ತಾಳೆ. ಈ ಕಡೆ ವಿಕ್ರಮ್ ಮತ್ತು ಬಾಲ ಮುನ್ನ ಮೂರು ಜನ ಜೀಪ್ನಲ್ಲಿ ಹೋಗ್ತಿರ್ಬೇಕಾದ್ರೆ ವಿಕ್ರಮ್ ಸಡನ್ನಾಗಿ ಜೀಪನ್ನು ನಿಲ್ಲಿಸ್ತಾನೆ. ಅವಾಗ ಮುನ್ನ ಕೇಳ್ತಾನೆ, ಯಾಕೋ ಅಣ್ಣ ಈ ರೀತಿಯಾಗಿ ಜೀಪನ್ನು ನಿಲ್ಲಿಸ್ಬಿಟ್ಟೆ, ನನಗೆ ಎಷ್ಟು ತಲೆ ನೋವಾಯಿತು ಗೊತ್ತಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಯಾಕೋ ಗೊತ್ತಿಲ್ಲ ಕಣ್ರೋ, ವೇದನಿಗೆ ಏನೋ ತೊಂದರೆ ಆಗಿದೆ ಅಂತ ಹೇಳಿ ನನ್ನ ಮನಸ್ಸು ಅನಿಸ್ತಾ ಇದೆ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಏನೋ ಅಣ್ಣ ವಿಕ್ರ ವೇದ ಎಲ್ಲಿದ್ದಾಳೆ, ನಾನು ಕೂಡ ನಾವು ಕೂಡ ನೋಡ್ತಾ ಇದ್ದೀನಿ, ಅವತ್ತು ದೇವಸ್ಥಾನಕ್ಕೆ ಹೋದ ಬಂದ ನಂತರ ನೀನು ಇದೇ ರೀತಿ ಆಡ್ತಾ ಇದೀಯಾ, ಅವಳಿಗೆ ಏನಾದರೂ ನಿನಗೆ ಗೊತ್ತಾಗ್ಬಿಡುತ್ತಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನೋ ಕಂಡ್ರು ಏನೋ ಗೊತ್ತಿಲ್ಲ ಕಂಡ್ರು, ಆದರೆ ವೇದನಿಗೆ ಏನೋ ಆಗಿದೆ ಅಂತ ಹೇಳಿ ನನ್ನ ನನ್ನ ಮನಸ್ಸಿಗೆ ತುಂಬಾ ಅನಿಸ್ತಿದೆ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಹಾಗಾದರೆ ಒಂದು ಕೆಲಸ ಮಾಡು, ಅವಳಿಗೆ ಒಂದು ಕಾಲ್ ಮಾಡಿ ಕೇಳು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅವಳು ಒಂದು ವೇಳೆ ಮನೆಯಲ್ಲಿದ್ದರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಮುನ್ನ ಹೇಳ್ತಿದ್ರೆ ಹೇಳ್ತಾನೆ, ಹಾಗಾದರೆ ಏನು ಮಾಡ್ತೀಯ ಅಣ್ಣ ಇವಾಗ, ಒಂದು ಕೆಲಸ ಮಾಡು, ದೇವ್ರ ಹತ್ರ ಬೇಡ್ಕೊ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ದೇವರನ್ನ ನಂಬುದಿಲ್ಲ ಅಂತ ಗೊತ್ತು ತಾನೆ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಹಾಗಾದರೆ ಏನೋ ಮಾಡೋದು ಇವಾಗ ಅಂತ ಹೇಳಿ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಒಂದು ಕೆಲಸ ಮಾಡಿ ನೀವಿಬ್ಬರು ಕಣ್ಣು ಮುಚ್ಕೊಳ್ಳಿ ಅಂತ ಹೇಳಿ ಅವರಿಬ್ಬರನ್ನ ಕಣ್ಣು ಮುಚ್ಚಿ ಮುಚ್ಚಿಸಿ ವಿಕ್ರಮ್ ಕೈಯನ್ನು ಜೋಡಿಸಿ, ದೇವರೇ ವೇದನಿಗೆ ಏನೂ ಅಪಾಯ ಆಗಬಾರ್ದು, ವೇದ ಚೆನ್ನಾಗಿರಬೇಕು, ಈಗಲೂ ಅಪಾಯ ಆಗಿರಬಾರ್ದು, ಮುಂದೆನೂ ಅಪಾಯ ಆಗಬಾರ್ದು ಅಂತ ಹೇಳಿ ಬೇಡ್ಕೊಳ್ತಾನೆ. ಮುಂದಿನ ಸಂಚಿಕೆಯಲ್ಲಿ ವೇದನ ಈ ಅಪಾಯದಿಂದ ಹೇಗೆ ವಿಕ್ರಮ್ ಪಾರು ಮಾಡ್ತಾನೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.